ಜೈನರ ಜನಮನವ ರಂಜಿಸುತ್ತ ಬಂದು
ಪರಿವಾರವೆಲ್ಲ ರವಿವಾರದಂದು
ಮೂವತ್ತು ನಿಮಿಷಗಳ ರಂಜನೆಯ ಕಂಡು
ಧನ್ಯೋಸ್ಮಿ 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 ಎಂದು.
ರತ್ನತ್ರಯ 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 ರತ್ನತ್ರಯ. ನೀರಜ ನಾಗೇಂದ್ರ ಕಂಡಂಥ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ನೀರಜ ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ,
ಭಟ್ಟಾರಕರು ಹೆಗ್ಗಡೆಯವರು
ಆಶೀರ್ವದಿಸಿ ಹರಸಿದ ಚರಿತೆ. ರತ್ನತ್ರಯ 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 ರತ್ನತ್ರಯ.
ಜೈನರ ಧರ್ಮದ ಹಿರಿಮೆ ಗರಿಮೆಯನು, ತೀರ್ಥ ಕ್ಷೇತ್ರದ ಪೂರ್ಣ ಪರಿಚಯವನ್ನು.
ಜೈನರ ಧರ್ಮದ ಹಿರಿಮೆ ಗರಿಮೆಯನು, ತೀರ್ಥ ಕ್ಷೇತ್ರದ ಪೂರ್ಣ ಪರಿಚಯವನ್ನು
ವಾರ ವಾರವು ನಮಗೆ ವಿವಿಧತೆಯ ತಂದು
ಹುಸಿಯ ಮಾಡದಲೇ ನಿರೀಕ್ಷೆಯನು ಎಂದು.
ನಾಡೆಲ್ಲೆಡೆ ಪಡೆದ ಖ್ಯಾತಿಯನ್ನು ಇಂದು.
ರತ್ನತ್ರಯ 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 ರತ್ನತ್ರಯ.
ಮೌಲ್ಯ ತುಂಬಿರುವ ಸದ್ವಿಚಾರಗಳು, ಕಿರುಚಿತ್ರ ನಾಟಕ ವಚನಹಿತ ನುಡಿಗಳು.
ಮೌಲ್ಯ ತುಂಬಿರುವ ಸದ್ವಿಚಾರಗಳು, ಕಿರುಚಿತ್ರ ನಾಟಕ ವಚನಹಿತ ನುಡಿಗಳು.
ವಿದ್ವಾಂಸಕರು ಉಪನ್ಯಾಸಕರು
ಪ್ರವಚನವ ನೀಡಿ ಶುಭ ಹಾರೈಸಿ
ಶುಭ ಹಾರೈಸಿ ಹರಸಿದ ಚರಿತೆ.
ಪ್ರಿಯ ವೀಕ್ಷಕರೇ, ಪ್ರತಿ ಭಾನುವಾರ ಬೆಳಗ್ಗೆ ಚಂದನವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ರತ್ನತ್ರಯ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸುಸ್ವಾಗತ.
ರತ್ನತ್ರಯ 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 ರತ್ನತ್ರಯ.
ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ವಿಲ್ಸನ್ ಗಾರ್ಡನ್ನ ರತ್ನತ್ರಯ ಜೈನ್ ಮಿಲನ್ ಅವರು ಮಾಸಿಕ ಸಭೆಯಲ್ಲಿ ಆಯೋಜಿಸಿದ್ದ ಇಹಕ್ಕೂ ಪರಕ್ಕೂ ದಶಧರ್ಮ ಈ ಉಪನ್ಯಾಸವನ್ನು ತಾವಿಂದು ವೀಕ್ಷಿಸಲಿದ್ದೀರಿ.
ಜೈನ್ ಮಿಲನ್ ದೇಶ ವಿದೇಶಗಳಲ್ಲಿ ಹಬ್ಬಿ ತನ್ನದೇ ಆದ ಛಾಪನ್ನು ಮೂಡಿಸಿದೆ. ಅದರ ಅಂಗಸಂಸ್ಥೆಯಾದ ನಮ್ಮ ರತ್ನತ್ರಯ ಜೈನ್ ಮಿಲನ್ ತನ್ನದೇ ಆದ ರೀತಿಯಲ್ಲಿ ಸಾಮಾಜಿಕ ಹಾಗೂ ಧಾರ್ಮಿಕ ಕಾರ್ಯಗಳನ್ನು ನಿರ್ವಹಿಸ್ತಾ ಬಂದಿದೆ. ಓಂ ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯುರ್ಯಾಣಂ, ನಮೋ ವಚಾಯಾಣಂ, ನಮೋ ಲೋಯೇ ಸವ್ವಸಾಹೂಣಂ.
ಆದಿನಾಥ ಆನಂದದಾತ ಅನನ್ಯ ಭಕ್ತರಿಗೆ ಮುಕ್ತಿ ಪ್ರದಾತ, ಸಾಕೇತ ನಗರಿಯ ಪ್ರಿಯ ಧರಣೀಶ, ಇಕ್ಷ್ವಾಕು ವಂಶಕ್ಕೆ ಕೀರ್ತಿ ಪ್ರಕಾಶ, ನಾಭೀಷನಂದನ ಭುವನ ವಿಖ್ಯಾತ, ಮರುದೇವಿ ಕಂದ ತ್ರೈಲೋಕ್ಯನಾಥ.
ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ. ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ.
ಸುರರಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜಿನೇಶ.
ಮಿಲನ್ಗೂ ಕೂಡ ಧ್ಯೇಯೋದ್ದೇಶಗಳು ಇವೆ. ಅವುಗಳನ್ನ ವಾಚಿಸುವವರು ವೀರಾಂಗನ ಮಾಲಿನಿ ಬ್ರಹ್ಮಪ್ಪ ಅವರು.
ಮಹಾವೀರರು ಬೋಧಿಸಿದ ಸತ್ಯ, ಧರ್ಮ, ಅಹಿಂಸೆ, ವಿಶ್ವಭ್ರಾತೃತ್ವ, ನ್ಯಾಯ, ಶಾಂತಿ ಮತ್ತು ಸಹಿಷ್ಣುತೆ ತತ್ವಗಳನ್ನು ಪಾಲಿಸುವುದು, ಜೈನ ಧರ್ಮೀಯರಲ್ಲಿ ಇರುವ ಎಲ್ಲ ಪಂಗಡಗಳನ್ನು ಒಂದುಗೂಡಿಸುವುದು, ಜೈನ ಸಮಾಜದ ಧೀಮಂತರು, ಪ್ರತಿಭಾವಂತರು, ಧರ್ಮವತ್ಸಲರನ್ನು ಗುರುತಿಸುವುದು, ಶೈಕ್ಷಣಿಕ, ಧಾರ್ಮಿಕ, ಸಾಮಾಜಿಕ ಕಾರ್ಯಕ್ರಮಗಳ ಮೂಲಕ ಸೇವೆ ಸಲ್ಲಿಸುವುದು, ಇವು ಜೈನ್ ಮಿಲನ್ನ ಉದ್ದೇಶಗಳು.
ತಾರೀಕು ಹದಿನಾಲ್ಕು ಹತ್ತು ಇಪ್ಪತ್ತೈದು ಮಂಗಳವಾರ ಆಶ್ವಯುಜ ಬಹುಳ ಅಷ್ಟಮಿ ಅಷ್ಟಮಿ ಪರ್ವ. ತಾರೀಕು ಹತ್ತೊಂಬತ್ತು ಹತ್ತು ಇಪ್ಪತ್ತೈದು ಭಾನುವಾರ ಆಶ್ವಯುಜ ಬಹುಳ ತ್ರಯೋದಶಿ ಧನ್ಯ ತ್ರಯೋದಶಿ. ತಾರೀಕು ಇಪ್ಪತ್ತು ಹತ್ತು ಇಪ್ಪತ್ತೈದು ಸೋಮವಾರ ಆಶ್ವಯುಜ ಬಹುಳ ಚತುರ್ದಶಿ ಚತುರ್ದಶಿ ಪರ್ವ.
ಮೊದಲನೇ ದಿನವೇ ಕ್ಷಮಾ ಧರ್ಮವು ಪಳಗಿಸಿ ಕ್ರೋಧದ ವ್ಯಾಘ್ರವನು. ಎರಡನೇ ದಿನವೇ ಮಾರ್ಧವ ತತ್ವ ಕಳೆಯಿರಿ ನಾನೆಂಬ ಅಹಮನ್ನು. ನಂತರ ಬರುವುದು ಆರ್ಜವತೆಯು ತೊರೆದರೆ ಕಪಟ ವಂಚನೆಯ. ಪಡೆಯಲು ಆತ್ಮಕ್ಕೆ ಶೌಚವನು ತ್ಯಜಿಸಿರಿ ಲೋಭದ ಪೀಡೆಯನು. ವಸ್ತು ಸ್ವಭಾವವ ಅರಿತರೆ ಬೇಗ ಉತ್ತಮ ಸತ್ಯವು ತಿಳಿಯುವುದು. ಇಂದ್ರಿಯ ಕುದುರೆಗೆ ಕಡಿವಣ ಹಾಕಲು ಬೇಕೇ ಬೇಕು ಸಂಯಮವು. ಲಂಘನ ಧ್ಯಾನ ಕಾಯ ಕ್ಲೇಶ ಉತ್ತಮ ತಪವದು ಆಗುವುದು. ಪರದ್ರವ್ಯದ ಮೋಹವ ತೊರೆಯದೆ ತ್ಯಾಗ ಧರ್ಮವದು ದೊರಕಾದು. ದೇಶದ ಅಭಾವದಿಂದ ಪಡೆಯಿರಿ ಅಕಿಂಚನ್ಯ ಧರ್ಮವನು. ಶುದ್ಧಾತ್ಮನಲ್ಲಿ ಲೀನತೆ ಹೊಂದಿ ಪಾಲಿಸಿ ನಿಜ ಬ್ರಹ್ಮಚರ್ಯವನು. ಅನುಭದ್ರ ಕೃತವೋಯಂತು ವಿಶ್ವತಃ ಅಂದ್ರೆ ಮಂಗಳಕರವೂ ಜ್ಞಾನದಾಯಕವೂ ಆದ ವಿಚಾರಗಳು ಎಲ್ಲ ಕಡೆಯಿಂದ ನಮ್ಮತ್ತ ಬರಲಿ ಎಂಬುದೇ ಇದರ ಅರ್ಥ. ಈ ಆಶಯದೊಂದಿಗೆ ವಿದ್ವಜ್ಜನರಿಂದ ಉಪನ್ಯಾಸವನ್ನ ನಾವು ಏರ್ಪಡಿಸ್ತಾ ಬಂದಿದ್ದೇವೆ.
ರತ್ನತ್ರಯದ ವೀಕ್ಷಕರಿಗೆಲ್ಲ ವಂದನೆಗಳು.
ನಾವು ಬೆಂಗಳೂರಿನಲ್ಲಿ ಚಕ್ರೇಶ್ವರಿ ಮಹಿಳಾ ಸಮಾಜ ಪಕ್ಕ ಇರುವ ಚಾಮರಾಜ ಕಲ್ಯಾಣ ಮಂಟಪದಲ್ಲಿ ಸಂಗೀತಮಯವಾಗಿ ಒಂದು ನವಗ್ರಹ ಶಾಂತಿ ವಿಧಾನ ಇಟ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಹದಿನಾರನೇ ತಾರೀಕು ಗುರುವಾರ ಬೆಳಗ್ಗೆ ಏಳರಿಂದ ಹನ್ನೆರಡು ಗಂಟೆವರೆಗೂ ಹಮ್ಮಿಕೊಂಡಿದ್ದೀವಿ. ಯಾವುದೂ ಪ್ರವೇಶ ಶುಲ್ಕ ಯಾವುದೂ ಇಲ್ಲ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಾಗಿ ವಿನಂತಿ.
ರತ್ನತ್ರಯ ಜೈನ್ ಮಿಲನದ ಮಾಸಿಕ ಸಭೆಗೆ ಪ್ರವಚನಕ್ಕಾಗಿ ಬಂದಿರುವ ನಮ್ಮ ನಿಮ್ಮ ಚಿರಪರಿಚಿತ ಹಾಗೂ ಪ್ರೀತಿ ಪಾತ್ರರಾಗಿರುವ ಡಾಕ್ಟರ್ Neeraja Kumar ಅವರಿಗೆ ಅವರ ಧಾರ್ಮಿಕ ಸಾಹಿತ್ಯದ ಪ್ರಪಂಚದ ಕಾರ್ಯಗಳು, ಸೇವೆಗಳು ಒಂದಲ್ಲ ಎರಡಲ್ಲ, ಸಾಲು ಸಾಲು. ಕಳೆದ ಆರೂವರೆ ವರ್ಷಗಳಿಂದ ರತ್ನತ್ರಯ ಎಂಬ ಜೈನ ಧಾರ್ಮಿಕ ಕಾರ್ಯಕ್ರಮವನ್ನು ಚಂದನವಾಹಿಯಲ್ಲಿ ಸತತವಾಗಿ ಪ್ರಸಾರ ಮಾಡ್ತಾ ಬರ್ತಿದ್ದಾರೆ. ಬನ್ನಿ, ಜೈನರಲ್ಲ ಜೈನತರು ಸಹ ನೋಡ್ತಿದ್ದಾರೆ ಅಂದರೆ ನನಗೆ ಹೇಳಲಿಕ್ಕೆ ಜಂಬನಾಗತ್ತೆ, ನನಗೆ ಸ್ವಲ್ಪ ಗೌರವನೂ ಬರ್ತಾ ಇದೆ, ಎಲ್ಲ ನನಗೆ ಹೆಮ್ಮೆ ಆಗುತ್ತೆ. ಮತ್ತು ಇದುವರೆಗೂ ಮುನ್ನೂರ ಇಪ್ಪತ್ತೊಂಬತ್ತು ಕಂತುಗಳನ್ನು ಮುಗಿಸಿದ್ದಾರೆ. ಅದಕ್ಕೆ ನಾವೆಲ್ಲರೂ ಒಂದು ದೊಡ್ಡದಾದ ಚಪ್ಪಾಳೆಯ ಮೂಲಕ ಅವರಿಗೆ ಸ್ವಾಗತ ಮಾಡೋಣ, ಅವರ ಮಾತುಗಳ ಪುಣ್ಯ ಲಾಭವನ್ನು ಪಡ್ಕೊಳ್ಳೋಣ. ನನಗೆ ಇಂತಹ ವ್ಯಕ್ತಿಯ ಪರಿಚಯ ಮಾಡಲು ಅವಕಾಶ ಮಾಡಿದ್ದಕ್ಕಾಗಿ ನಮ್ಮ ರತ್ನತ್ರಯ ಮಿಲ್ಲಿನ ಎಲ್ಲ ಸದಸ್ಯರಿಗೂ ನನ್ನ ಜೈ ಜಿನೇಂದ್ರಗಳು.
ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಸರಸ್ವತೀ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಎಲ್ಲರಿಗೂ ಜೈ ಜಿನೇಂದ್ರ. ಸಭೆಗೆ ನಮಸ್ಕಾರ. ಇವತ್ತು ವಿಲ್ಸನ್ ಗಾರ್ಡನ್ ರತ್ನತ್ರಯ ಜೈನ್ ಮಿಲನ್ ಅವರು ನನ್ನನ್ನು ಧರ್ಮದ ಹತ್ತು ಲಕ್ಷಣಗಳನ್ನು ಇದರ ಬಗ್ಗೆ ಉಪನ್ಯಾಸ ಮಾಡಿ ಅಂತ ಆಹ್ವಾನಿಸಿದ್ದೀರಾ. ತಮ್ಮೆಲ್ಲರಿಗೂ ನನ್ನ ಆದರಪೂರ್ವಕ ಪ್ರೀತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧರ್ಮ ಅಂದರೆ ಅದು ಬದುಕುವ ರೀತಿ. It is a way of life. So ನಮ್ಮ ಆಚಾರ್ಯರು ಹೇಳಿದ್ದೇನು ಅಂತಂದರೆ, ನೀನು ಯಾವ ರೀತಿ ಬದುಕಿದರೆ ನೀನು ಸುಖವಾಗಿರ್ಬೋದು, ಇಹದಲ್ಲೂ ಮತ್ತು ಪರದಲ್ಲೂ. ಅವರೇನು ಆಚರಿಸ್ಬಿಟ್ಟು ಮೋಕ್ಷಕ್ಕೆ ಹೋಗಪ್ಪ ಅಂತ ಹೇಳಲಿಲ್ಲ ಅವರು. ನೀನು ಇಲ್ಲಿರುವಾಗಲೂ ಕೂಡ ಹೇಗೆ ಸುಖವಾಗಿರಬೇಕು.
ಇಲ್ಲಿ ಕೂಡ ನೀನು ಸುಖವಾಗಿದ್ದರೆ, ಧರ್ಮದ ಈ ಹತ್ತು ಲಕ್ಷಣಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಿನ್ನ ಜೀವನ ಇಲ್ಲೇ ಒಂದು ಸ್ವರ್ಗವಾಗುತ್ತೆ, ಇಲ್ಲಿಯೇ ನೀನು ಒಂದು ಸ್ವರ್ಗವನ್ನು ನಿರ್ಮಿಸಿಕೊಳ್ಳಬಹುದು ಅಂತ ಆಚಾರ್ಯರು ಹೇಳಿದ್ರು. ಇವತ್ತಿನ ಬದುಕು ನಮ್ದು ಹೇಗಿದೆ? ವೇಗ, ಅತಿವೇಗ, ಬಹುವೇಗ, ಭಯಂಕರ ವೇಗದ ಬದುಕು. ಸಂವೇಗವಿಲ್ಲ, ಸಂವೇದನೆ ಇಲ್ಲ, ಸೌಹಾರ್ದತೆ ಇಲ್ಲ, ಸಂಪಾದನೆ ಇದ್ದರೂ ಸಂತೃಪ್ತಿ ಇಲ್ಲ, ಸೌಲಭ್ಯಗಳಿದ್ದರೂ ಸೌಖ್ಯವಿಲ್ಲ. ಏಕೆ ಹೀಗೆಲ್ಲ ಅಂತಂದರೆ ಧರ್ಮವಿಲ್ಲ. ವಿಜ್ಞಾನವಿದೆ, ಸುಜ್ಞಾನವಿಲ್ಲ. ಆದ್ದರಿಂದ ಇವತ್ತು ವಿಜ್ಞಾನ ಬಹಳ ಮುಂದೆ ಹೋಗಿದೆ, ಆದರೆ ನಾವು ಇವತ್ತು ಧರ್ಮದ ಬಗ್ಗೆ ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು, ಧರ್ಮ ಅಂದರೆ ನಾನು ಆಗಲೇ ಹೇಳಿದೆ, it is a way of life, ಅದನ್ನು ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕು. ಸಾವಿರಾರು ವರ್ಷಗಳಿಂದ ಈ ಒಂದು ಬದುಕುವ ಕಲೆಯನ್ನು, not only art of living but even art of dying, ಅದನ್ನು ಕೂಡ ನಮ್ಮ ಹೇಗೆ ಸಮಾಧಿಪೂರ್ವಕವಾಗಿ ಮರಣವನ್ನು ಹೊಂದಬೇಕು ಅನ್ನೋದನ್ನು ಕೂಡ ನಮ್ಮ ಜೈನಾಚಾರ್ಯರು ಸಾವಿರಾರು ವರ್ಷಗಳ ಹಿಂದೆ ಕೂಡ ನಮಗೆ ತಿಳಿಸಿದ್ದಾರೆ. ಉತ್ತಮ ಕ್ಷಮಾ ಮಾರ್ದವಾರ್ಜವ ಶೌಚ ಸತ್ಯ ಸಂಯಮ ತಪಸ್ತ್ಯಾಗ ಕಿಂಚನ್ಯ ಬ್ರಹ್ಮಚರ್ಯಾಣಿ ಧರ್ಮ. ಇದು ಉಮಾಸ್ವಾತಿಯವರು ತತ್ವಾರ್ಥ ಸೂತ್ರದಲ್ಲಿ ಹೇಳಿರುವಂತಹ ಡೆಫಿನಿಷನ್. ಮನುಷ್ಯರಾಗಿ ಹುಟ್ಟೋದೇ ಫಸ್ಟ್ ಪುಣ್ಯ, ಯಾವ ಜನ್ಮದ ಪುಣ್ಯನೋ ಏನೋ. ಈ ಜೈನ ಕುಲ ಪ್ರಾಪ್ತಿಯಾಗಿದೆ. ಮತ್ತೆ ಯಾಕೆ ಜೈನ ಕುಲ ಅಂತಂದರೆ ಅಹಿಂಸಾ ಪರಮೋ ಧರ್ಮ ಅನ್ನೋದನ್ನು ಪಾಲಿಸೋರಂಥವ್ರು ನಾವು. ಈ ಫೌಂಡೇಶನಲ್ಲಿ ನಾವು ಜನಿಸಿದ ಮೇಲೆ ಇದರಿಂದ ನಾವು ಮುಂದೆ ಹೋಗಬೇಕಾ, ಮೇಲಿನ ಉನ್ನತ ಗತಿಗಳಿಗೆ ಹೋಗಬೇಕಾ, ಅಥವಾ ಕಷಾಯಗಳನ್ನು ಮಾಡಿಕೊಂಡು ನೀಚ ಗತಿಗಳಿಗೆ ಹೋಗಬೇಕಾ ಅನ್ನೋದನ್ನು ನಾವು ಫಸ್ಟು ಯೋಚನೆ ಮಾಡಬೇಕು. ಏಕೆಂತಂದರೆ ಈ ಉತ್ತಮ ಕ್ಷಮಾದಿ ಹತ್ತು ಧರ್ಮಗಳು ಏನು ಹೊರಗಡೆಯಿಂದ ಬರ್ತಾ ಇಲ್ಲ, ನಮ್ಮ ಆತ್ಮನ ಸಹಜ ಸ್ವಭಾವ. ಈ ಆತ್ಮನ ಸಹಜ ಸ್ವಭಾವವನ್ನು ಕಷಾಯಗಳು, ಕರ್ಮಗಳು ಮರೆ ಮಾಡಿವೆ. ಅದಕ್ಕೆ ನಮ್ಮದು ಪ್ರಕಟ ಆಗ್ತಾ ಇಲ್ಲ, ಈ ಗುಣಗಳು ನಮ್ಮಲ್ಲಿ ಮೂಡ್ತಾ ಇಲ್ಲ. ಸದಾ ನಾವು ಕಷಾಯ ಪೀಡಿತರಾಗಿರೋದ್ರಿಂದಲೇ ನಾವು ಈ ಸಂಸಾರದಲ್ಲಿ ದುಃಖವನ್ನು ಅನುಭವಿಸ್ತಾ ಇದ್ದೀವಿ. ನೀವು ಯೋಚನೆ ಮಾಡಿ, ಕ್ಷಮಾ, ಮಾರ್ದವ, ಆರ್ಜವ, ಶೌಚ, ಈ ಮೊದಲ ನಾಲ್ಕು ಧರ್ಮಗಳು ನಾಲ್ಕು ಕಷಾಯಗಳನ್ನು ಬಿಡೋದ್ರಿಂದ ನಮಗೆ ಪ್ರಾಪ್ತವಾಗುತ್ತೆ. ಕ್ರೋಧವನ್ನು ಬಿಡೋದ್ರಿಂದ ಕ್ಷಮ, ಮಾನವನ್ನು ಅಂದರೆ ಅಹಂಕಾರವನ್ನು ಬಿಡೋದ್ರಿಂದ ಮಾರ್ದವ ಧರ್ಮ, ಮಾಯಾಚಾರವನ್ನು ಬಿಡೋದ್ರಿಂದ ಆರ್ಜವ ಧರ್ಮ ಮತ್ತು ಲೋಭವನ್ನು ಬಿಡೋದ್ರಿಂದ ಶೌಚ ಧರ್ಮ ನಮಗೆ ಸಿದ್ಧಿಸುತ್ತದೆ.
ಕೋಪ ಬರೋದು ಸಹಜನೇ, ಎಲ್ಲರಿಗೂ ಕೋಪ ಬಂದೇ ಬರುತ್ತೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸಂಸಾರದಲ್ಲಿದ್ಮೇಲೆ ಕೋಪ ಬರುತ್ತೆ. ಆದರೆ ಅದೇ ಕೋಪವನ್ನು ಮನಸ್ಸಲ್ಲಿಟ್ಕೊಂಡು ವೈರವನ್ನಾಗಿ ನಾವು ಮಾಡ್ಕೊಳ್ಬಾರ್ದು. ಇವಾಗ ನಮ್ಮ ಕೈಲಾಗಲ್ಲ, ಅವ್ರು ಏನೋ ನಮಗೆ ತೊಂದರೆ ಮಾಡಿದ್ದಾರೆ, ನೋಡ್ಕೋತೀನಿ ಟೈಮ್ ಬಂದಾಗ, ಆ ಒಂದು ಕ್ರೋಧ ನಮ್ಮ ಮನಸ್ಸಲ್ಲಿ ಇರುತ್ತೆ. ತುಂಬ ಶಕ್ತಿಶಾಲಿ ಆದವನಾದರೆ ಅಲ್ಲೇ ಒಂದು ಏಟ್ ಹಾಕ್ತಾನೆ, ಇಲ್ಲ ಏನು ಮಾಡ್ಬೋದು ಶಕ್ತಿಶಾಲಿ ಆದವನು. ಆದರೆ ಈ ಒಂದು ಇದು ಎಷ್ಟು ವೈರವಾಗಿ ಜನ್ಮ ಜನ್ಮಾಂತರದವರೆಗೆ ಇದು ನಮ್ಮನ್ನು ಬೆಂಬತ್ತುತ್ತೆ. ಅನಂತಾನುಬಂಧಿ ಕ್ರೋಧ, ನೀವು ಗೊತ್ತಿರ್ಬೋದು, ಯಾವುದೇ ಕಷಾಯಗಳ ಗ್ರೇಡಿಂಗ್ ಮಾಡಿದ್ರೂ ನಾಲ್ಕು: ಅನಂತಾನುಬಂಧಿ, ಅಪ್ರತ್ಯಾಖ್ಯಾನ, ಪ್ರತ್ಯಾಖ್ಯಾನ ಮತ್ತು ಸಂಜ್ವಲನ. ಯಾವುದೇ ಕಷಾಯ ಆರು ತಿಂಗಳಿಗಿಂತ ಹೆಚ್ಚಾದರೆ ಅದನ್ನು ಅದು ಅನಂತಾನುಬಂಧಿ ಆಗ್ಬಿಡುತ್ತೆ. ಹದಿನೈದು ದಿವಸದಿಂದ ಆರು ತಿಂಗಳವರೆಗೆ ಯಾವ್ದಾದ್ರು ಕಷಾಯ ಇದ್ದರೆ ನಮ್ಮಲ್ಲಿ ಅದು ಅಪ್ರತ್ಯಾಖ್ಯಾನ ಕಷಾಯ ಅಂತ ಹೇಳ್ತೀವಿ. ಪ್ರತ್ಯಾಖ್ಯಾನ ಅಂತಂದರೆ ಹದಿನೈದು ದಿನಗಳ ಒಳಗೆ ಅದು ಕಡಿಮೆ ಆಗುತ್ತೆ, ಮಂದವಾಗುತ್ತೆ. ಸಂಜ್ವಲನ ಅಂದರೆ ಹೀಗಿತ್ತು ಹೀಗಿಲ್ಲ, ಬರತ್ತೆ. ಮಗು ಮೇಲೆ ಕೋಪ ಮಾಡ್ಕೊಳ್ತೀವಿ, ಒಂದು ಹೊಡಿತೀವಿ, ಅರೆ ಅದ್ರ ಮೇಲೆ ವೈರಸ್ ಸಾಧಿಸ್ತೀವ, ಹಾಗೆ. ಸೊ ಇದಕ್ಕೆ ಉದಾಹರಣೆ ಕೂಡ ಕೊಡ್ತಾರೆ ಕ್ರೋಧದ್ದು. ಈ ಅನಂತಾನುಬಂಧಿ ಕ್ರೋಧ ಕಲ್ಲಿನ ಮೇಲೆ ಬರೆದ ಬರಹದಂತಿದೆ. ಅಪ್ರ ಅಂದರೆ ಕಲ್ಲಿನ ಮೇಲೆ ಬರೆದ್ಬಿಟ್ರೆ ನೋಡಿ ಅದನ್ನು ಅಳಿಸೋದು ಬಹಳ ಕಷ್ಟ. ಅಪ್ರತ್ಯಾಖ್ಯಾನ ಕ್ರೋಧ ಹೇಗಿದೆ ಅಂದರೆ ಮಣ್ಣಿನ ಮೇಲೆ, ಹಸಿ ಮಣ್ಣಿನ ಮೇಲೆ ಬರೆದ್ರೆ ಸ್ವಲ್ಪ ಕಾಲ ಇರುತ್ತದು. ಹಾಗೆ ಹದಿನೈದು ದಿವಸದಿಂದ ಆರು ತಿಂಗಳು. ನಂತರ ಪ್ರತ್ಯಾಖ್ಯಾನ ಅದು ಹದಿನೈದು ದಿವಸದೊಳಗೆ, ಅದು ಮರಳಿನ ಮೇಲೆ ಬರೆದ ಬರಹದಂತಿದೆ. ಮತ್ತು ಸಂಜ್ವಲನ ಏನು, ನೀರಿನ ಮೇಲೆ, ನೀರಿನ ಮೇಲೆ ನಾವೇನಾದ್ರು ಬರೆದ್ರೆ ಹಿಂಗೆ ಹಿಂಗೆ ಅಳಸು ಹೋಗ್ತಾ ಇರುತ್ತೆ ಅಷ್ಟೆ. ಕೆಲವ್ರು ಇರ್ತಾರೆ ಸೈಲೆಂಟ್ ಕ್ರೋಧಿಗಳು, ಟೈಮ್ಗೆ ಕಾಯ್ತಾ ಇರ್ತಾರೆ ಅಂತ ಹೇಳೋದ್ನಲ್ಲ, ಸೇಡ್ ತೀರಿಸ್ಕೊಳಗೆ ನಂದು ಬರುತ್ತೆ ಟೈಮು. ಆದರೆ ಒಂದು ಯೋಚನೆ ಮಾಡಬೇಕು, ಕೈಯಲ್ಲಿ ಕೆಂಡ ಇಟ್ಕೊಂಡು ನೀವು ಟೈಮ್ ಬಂದಾಗ ಅವ್ರ ಮೇಲೆ ಎಸಿತೀನಿ ಅಂತ ಕಾಯ್ತಾ ಇದ್ರೆ ಯಾರ ಕೈ ಸುಡುತ್ತೆ? ಫಸ್ಟು ನಮ್ಮ ಕೈಯೇ ಸುಡುತ್ತೆ. ಅದರಿಂದ ಹೃದಯದಲ್ಲಿ ಈ ಕ್ರೋಧವೆಂಬ ಅಗ್ನಿಯನ್ನು ಇಟ್ಕೊಳ್ಬೇಡಿ, ಅದು ನಿಮ್ಮ ಹೆಲ್ತ್ಗೆನೆ ಏನು ಬೇಡ. ನಾವು ದೇವ್ರಿಗೆ ಅಂಜದೇ ಇದ್ರೂ ಆರೋಗ್ಯದ ಬಗ್ಗೆ ನಾವು ಬಹಳ ಜೋಪಾನವಾಗಿದ್ದೀವಿ. ನಮ್ಮ ಶರೀರವನ್ನು ತಿನ್ನಿಸಿ ಉಣಿಸಿ ಅನಾದಿ ಕಾಲದಿಂದ ಬಹಳ ಸುಸ್ಥಿತಿಯಲ್ಲಿ ಇಟ್ಕೊಳ್ತೀವಿ. ಈಗ ನೀನು ನರ್ಕಕ್ಕೆ ಹೋಗ್ತೀಯಪ್ಪ ಅಂದರೆ ಯಾರಿಗೂ ಭಯ ಇಲ್ಲ, ಅಯ್ಯ ನರ್ಕ ಸ್ವರ್ಗ ಇದೆಯೋ ಇಲ್ವೋ ಯಾರಿಗೂ ಗೊತ್ತು ಅಂತೀವಿ. ಅದೇ ನಿನ್ನ ಹೆಲ್ತ್ ಕೆಟ್ಟೋಗುತ್ತೆ, ನಿಂಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಬಿ ಪಿ ಬರುತ್ತೆ, ಮತ್ತೊಂದು ಹೇಳಿದ್ರೆ ಭಯ. ಆದ್ದರಿಂದ ಕ್ರೋಧ, ಕೋಪವೆಂಬುದು ಕೇಳು ಪಾಪದ ನೆಲೆಗಟ್ಟು, ಕೋಪದೊಳು ನೇಣು ಹರಿದಂತೆ ನರಕಕ್ಕೆ ಕೋಪಿತಾನಿಳಿವ ಸರ್ವಜ್ಞ ಅಂತ ಸರ್ವಜ್ಞ ಕವಿ ಕೂಡ ಕೋಪದ ಬಗ್ಗೆ ಹೇಳಿದ್ದಾನೆ. ಇಷ್ಟೊಂದು ಕೋಪ ಮಾಡ್ಕೊಳ್ಬೇಡ್ರ, ಒಳ್ಳೇದಲ್ಲ.
ನರಕ. ನರಕ ಅನ್ನೋದೇನು? ನಮ್ಮ ಆರೋಗ್ಯ ಕೆಟ್ಟು ನಾವು ಆಸ್ಪತ್ರೆಗೆ ಹೋಗೋದೇ ಒಂದು ನರಕ ಥರ. ಯಾಕೆಂದರೆ ನಮ್ಮ ನರಮಂಡಲದಲ್ಲಿ ನಮ್ಮ ಬ್ರೈನ್ಗೆ ಬಹಳ ಶಕ್ತಿ ಇದೆ. ಎಷ್ಟು ನ್ಯೂರಾನ್ಸ್ ಇದೆ ಅಲ್ಲಿ ಅಂತಂದರೆ, ಈ ಒನ್ ಟೂ ತ್ರೀ ಫೋರ್ ಅಂತ ಫಾಸ್ಟಾಗಿ ಎಣಿಸ್ಕೊಂಡು ಹೋದ್ರೂ ಎಲ್ಲ ನ್ಯೂರಾನ್ಸನ್ನು ಎಣಿಸೋದಕ್ಕೆ ಸುಮಾರು ತ್ರೀ ತೌಸಂಡ್ ಹಂಡ್ರೆಡ್ ಇಯರ್ಸ್ ಬೇಕಾಗತ್ತಂತೆ. ಅಷ್ಟು ಶಕ್ತಿ ನಮ್ಮ ಬ್ರೈನಲ್ಲಿದೆ. ಆದ್ದರಿಂದ ನಾವು ಥಿಂಕ್ ಮಾಡಬೇಕು, ಬರೀ ನೆಗೆಟಿವ್ ಥಾಟ್ಸ್, ಕಷಾಯಗಳು ಇವೇ ಬಂದರೆ ನಮ್ಮ ಮನಸ್ಸಿನಲ್ಲಿ ಅದು ದೇಹದ ಮೇಲೆ, ನೀವು ಸೈಕೋಸೊಮ್ಯಾಟಿಕ್ ಡಿಸೀಸಸ್ ನಿಮಗೆಲ್ಲ ಗೊತ್ತಿರ್ಬೋದು, ಅದು ದೇಹದ ಮೇಲೆ ಎಷ್ಟು ದುಷ್ಪರಿಣಾಮವನ್ನು ಉಂಟು ಮಾಡ್ಬೋದು. ಒಂದು ಬಿ ಪಿ ಏರಿದ್ರೆ ಅದ್ರ ಜೊತೆ ಅದ್ರ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲ ಬಂದ್ಬಿಡ್ತಾರೆ, ನಿಮಗೆ ಗೊತ್ತಿದೆ. ಡಯಾಬಿಟಿಸ್ ಇರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ಬೋದು, ಲಿವರ್ ಡಿಸಾರ್ಡರ್ಸ್, ಕಿಡ್ನಿ ಪ್ರಾಬ್ಲಮ್ಸ್ ಎಲ್ಲನೂ ಬರುತ್ತೆ. ಆದ್ದರಿಂದ ಫಸ್ಟು ಆ್ಯಂಗರ್, ಆ್ಯಂಗರ್ ಮುಂದೆ ಈ ಕಡೆ ಒಂದು ಡಿ ಹಾಕಿ ಏನಾಗುತ್ತೆ, danger. So anger is danger. ಅದರಿಂದ ನಾವು ಫಸ್ಟು ಈ ಕ್ರೋಧವನ್ನು ಬಿಡುವ ಒಂದು ಪ್ರಯತ್ನವನ್ನು ಮಾಡಬೇಕು. ಕೋಪದಲ್ಲಿರೋರನ್ನ ನೀವು ನೋಡಿರ್ಬೋದು, ಕಣ್ಣು ಕೆಂಪಾಗುತ್ತೆ, ಹಲ್ಲು ಕಡಿತಾರೆ, ಮತ್ತು ಕೈ ಕಾಲಾದರೆ ಬಿದ್ದೇ ಹೋಗ್ಬೋದು ಕೆಲವರು, ಮತ್ತು ಅವಾಚ್ಯ ಶಬ್ದಗಳು ಬಾಯಿಂದ ಬರುತ್ತೆ. ಕೋಪ, ತುಂಬ ಕೋಪ ಏರ್ದವನಿಗೂ ಮದ್ಯಪಾನಿಗೂ ಡಿಫ್ರೆನ್ಸೇ ಇಲ್ಲ ಅಂತ ಹೇಳ್ತಾರೆ. ಏನೇನು ಮಾತಾಡ್ತಾರೆ ಕೋಪದ ಭರದಲ್ಲಿ ಅವ್ರಿಗೆ ಗೊತ್ತಿರಲ್ಲ. ಭಗವಾನ್ ಬಾಹುಬಲಿ ಏನು ಹೇಳಿದ್ರು? ಅಹಿಂಸೆಯಿಂದ ಸುಖ, ತ್ಯಾಗದಿಂದ ಶಾಂತಿ, ಮೈತ್ರಿಯಿಂದ ಪ್ರಗತಿ, ಧ್ಯಾನದಿಂದ ಸಿದ್ಧಿ. ಇದರಲ್ಲಿ ಮೂರನೇದಕ್ಕೆ ಬನ್ನಿ, ಮೈತ್ರಿಯಿಂದ ಪ್ರಗತಿ ಅಂತ ಹೇಳಿದ್ದು, ಹೌದಾ? ಮೈತ್ರಿ ಹೇಗಾಗುತ್ತೆ? ಇನ್ನೊಬ್ರು ಏನೋ ತಪ್ಪು ಮಾಡಿದ್ದಾರೆ, ಅದನ್ನು ಕ್ಷಮಿಸುವ ಒಂದು ಗುಣ ನಮ್ಮಲ್ಲಿ ಇರಬೇಕು ಅಲ್ವಾ? ನಾವು ಕ್ಷಮಿಸದೇ ಇದ್ರೆ ಮತ್ತೆ ಫ್ರೆಂಡ್ಶಿಪ್ ಸಾಧ್ಯ ಇಲ್ಲ. ಹಾಗೇನೆ ನಮ್ಮಿಂದನೇ ಒಂದೇನೋ ತಪ್ಪಾಗಿದೆ, ಆವಾಗ ಹೋಗಿ ನಾವು ಅವ್ರನ್ನ ಕ್ಷಮೆ ಕೇಳಬೇಕು, ಆವಾಗಲೇ ಫ್ರೆಂಡ್ಶಿಪ್ ಮುಂದೆ ಒರೆಯೋಕ್ಕೆ ಸಾಧ್ಯ. ಆದರೆ ನಮಗೆ ಕ್ಷಮಿಸೋದಕ್ಕೆ ನಮ್ಮ ಕ್ರೋಧ ಕಷಾಯ ಅಡ್ಡಿ ಬರ್ತಾ ಇದೆ, ಕ್ಷಮೆ ಕೇಳೋದಕ್ಕೆ ಮಾನ ಕಷಾಯ ನಮಗೆ ಅಡ್ಡಿ ಬರ್ತಾ ಇದೆ. ನಾನೇನು ಕಮ್ಮಿ, ನಾನೇನಕ್ಕೆ ಹೋಗಿ ಕೇಳಬೇಕು? ಅಹಂಕಾರ ಅನ್ನುವಂತಹ ಟೈಟ್ ಪ್ಯಾಂಟ್ ನಾವು ಹಾಕ್ಕೊಂಡ್ಬಿಟ್ಟಿದ್ದೀವಿ ಜೀವನದಲ್ಲಿ, ಬಗ್ಗೋಕೆ ಆಗ್ತಾ ಇಲ್ಲ ನಮಗೆ. ಈ ಥರ ಈ ವಿನಯ ಗುಣ, ಈ ಕ್ರೋಧ ಮತ್ತು ಅಹಂಕಾರ ಎರಡು ಏನಿದೆಯಲ್ಲ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಅಂತ ಹೇಳ್ತಾರೆ. ನಮಗೆ ಜೀವನದಲ್ಲಿ ಪರಿಗ್ರಹಗಳು ನಿಮ್ಗೆಲ್ಲರಿಗೂ ಗೊತ್ತು, ಎಲ್ಲ ಕ್ಷೇತ್ರ, ವಾಸ್ತು, ದಾಸ, ದಾಸಿ, ವಾಹನಗಳು, ಪಶುಗಳು, ಶಯನಾಸನ, ಬಂಗಾರ, ಭಂಡಾರ, ಎಲ್ಲ ಇಷ್ಟು ಪರಿಗ್ರಹಗಳಿವೆ ನಮಗೆ. ಅದೆಲ್ಲೂ ಸಿಗದೇ ಇದ್ದಾಗ ನಮಗೆ ಕೋಪ ಬರ್ತಾ ಇದೆ. ಅಯ್ಯೋ, ನಾನೆಲ್ಲೋ ಇರ್ತಾ ಇದ್ದೆ, ಎಲ್ಲ ಇರ್ತಿತ್ತು ನನ್ನ ಹತ್ರ, ಇವನಿಂದನೇ ನನಗೆ ಸಿಗ್ತಾ ಇಲ್ಲ ಅಂತ ಕೋಪ ಬರ್ತಾ ಇದೆ. ಬಹು ಎಲ್ಲನೂ ಸಿಕ್ಬಿಟ್ರೆ ಏನಾಗ್ತಾ ಇದೆ, ನಮಗೆ ಅಹಂಕಾರ ಬರ್ತಾ ಇದೆ. ಸೊ ಸಿಗದೇ ಇದ್ದಾಗ ಕ್ರೋಧ, ಸಿಕ್ಕಾಗ ಅಹಂಕಾರ, ಇವೆರಡು ಒಂದೇ ನಾಣ್ಯದ ಎರಡು ಮುಖಗಳು, ಕ್ರೋಧ ಮತ್ತು ಅಹಂಕಾರ.
ಇನ್ನು ಈ ಪವರ್, ಪೊಸಿಷನ್, ಪ್ರಾಪರ್ಟಿ ಇವೆಲ್ಲ ಯಾವುದಾದ್ರೂ ಶಾಶ್ವತನ? ಶಾಶ್ವತನ ಶಾಶ್ವತ ಆಗಿದ್ರೆ ನಾವು ಅಹಂಕಾರ ಪಡ್ಬೋದು. ಯಾವುದು ಕೂಡ ಶಾಶ್ವತ ಅಲ್ಲ. ಎಷ್ಟು ವೇದಿಕೆಗಳನ್ನೇರಿದರೇನು, ಎಷ್ಟು ವೇದಿಕೆಗಳನ್ನೇರಿದರೇನು ಕೆಳಗಿಳಿಯುವುದು ಖಚಿತ. ಸಿದ್ಧಶಿಲೆಯನೊಮ್ಮೆ ಏರಿದರೆ, ಸಿದ್ಧಶಿಲೆಯನೊಮ್ಮೆ ಏರಿದರೆ ಅನಂತ ಸುಖ ನಿಶ್ಚಿತ, ಅನಂತ ಸುಖ ನಿಶ್ಚಿತ. ಆದ್ದರಿಂದ ನಾವು ಸದಾ ಆ ಸಿದ್ಧತ್ವದ ಕಡೆಗೆ ನಾವು ಹೋಗುವಂತಹ ಒಂದು ಪ್ರಯತ್ನ ಮಾಡಬೇಕು. ಈಗ ಯಾರಾದರೂ ಬೈದರೆ, ಅನು ಅವಮಾನಿಸಿದ್ರೆ ನಮಗೆ ಕೋಪ ಬರ್ತಾ ಇದೆ. ಅದೇ ತುಂಬ ಹೊಗಳು ಬಿಟ್ಟರೆ ಪಿತ್ತ ಏರಿ ಅಹಂಕಾರ ಬರ್ತಾ ಇದೆ. ಇದರಲ್ಲಿ ಕೂಡ ಹೇಗೆ ಉದಾಹರಣೆಯನ್ನು ಕೊಟ್ಟಿದ್ದಾರೆ ಅಂದರೆ, ಕಲ್ಲಿನ ಕಂಬ ಅನಂತಾನುಬಂಧಿ ಕ್ರೋ ಮಾನಕ್ಕೆ, ಮಾನ ಕಷಾಯಕ್ಕೆ ಅವರು ಏನು ಮಾಡಿದ್ರೂ ಅಹಂಕಾರ ಬಿಡೋದೇ ಇಲ್ಲ. ನಾನು ಅವನ ಮನೆ ಕಾಲಿಡಬೇಕಾ? ಇಂಪಾಸಿಬಲ್. ಅವ್ರಿಗೆ ಅವ್ರಿಗೆ ವಂಶದಲ್ಲಿ ವೈವಾಹಿಕ ಸಂಬಂಧಗಳಾಗಲಿ ಏನೂ ಆಗಲ್ಲ, ಆ ಥರ ಸ್ಟ್ರಿಕ್ಟ್. ಅದೇನೋ ಗ್ರಾಚಾರಕ್ಕೆ ಬರೀ ಅವ್ರ ಮನೆ, ಆ ಶತ್ರುಗಳ ಮನೆಯಲ್ಲೇ ಲವ್ ಮಾಡಿಬಿಡ್ತಾರೆ ಮಕ್ಕಳು. ಅದೇ ಒಂದು ದೊಡ್ಡ ಮೂವಿಗೆಲ್ಲ ಒಂದು ವಸ್ತು. ಯಾರಿಗೆ ಒಂಥರ ಮನೆತನ ದ್ವೇಷ ಇರುತ್ತಲ್ಲ, ಅವ್ರ ಮನೆ ಹುಡುಗ ಇವರು, ಅವ್ರ ಮನೆ ಹುಡುಗಿ, ಅವ್ರುಗಳೇ ಪ್ರೀತಿಸೋದು. ಇವೆಲ್ಲ ಜಗತ್ತಿನಲ್ಲಿ ಆಗುವಂಥದ್ದೇ. ಮತ್ತೆ ಹೇಳ್ತಾರೆ ಕಲ್ಲಿನ ಕಂಬ, ಎಷ್ಟು ಸುಂದರ ಉದಾಹರಣೆಗಳನ್ನು ಆಚಾರ್ಯರು ಹೇಳಿದ್ದಾರೆ. ನೆಕ್ಸ್ಟು ಅಪ್ರತ್ಯಾಖ್ಯಾನಕ್ಕೆ ಅಸ್ಥಿಯ ಕಂಬ. ಅಸ್ಥಿ ಅಸ್ಥಿ ಅಂದರೆ ಬೋನು. ಬೋನನ್ನು ಸ್ವಲ್ಪ ಟ್ರೈ ಮಾಡಿದ್ರೆ ಬಗ್ಗಿಸ್ಬೋದು, ಅವರ ಅಹಂಕಾರ ಸ್ವಲ್ಪ ಕಮ್ಮಿ ಮಾಡ್ಬೋದು. ನೆಕ್ಸ್ಟು ಇನ್ನೊಂದೇನು, ಕಲ್ಲಿನ ಕಂಬ, ಅಸ್ಥಿಯ ಕಂಬ, ಮರದ್ದು ಮರದ್ದು ಅದನ್ನು ಇನ್ನೊಂದು ಸ್ವಲ್ಪ ಬಗ್ಗಿಸ್ಬೋದು. ಲಾಸ್ಟು ಸಂಜೋಲನಕ್ಕೆ ಬಳ್ಳಿ, ಮರದ ಬಳ್ಳಿ ಥರ ಅದನ್ನು ಈಸಿಯಾಗಿ, ಅದು ಜಾಸ್ತಿ ಹೊತ್ತಿಗೆ ನಿಂತ್ಕೊಳ್ಳಲ್ಲ, ಅಹಂಕಾರ ಇರಲ್ಲ. ಅದಕ್ಕೆ ಒಂದು ಉದಾಹರಣೆ ಹೇಳ್ತಾರೆ, ನಾವು ಯಾವಾಗಲೂ ಫಲ ಭರಿತ ವೃಕ್ಷದ ಹಾಗೆ ಇರಬೇಕು ಅಂತ ಹೇಳಿ. ಕೊಂಬೆ, ಯಾವ ಕೊಂಬೆಯಲ್ಲಿ ಜಾಸ್ತಿ ಹಣ್ಣಿರುತ್ತೋ ಅದೇ ಜಾಸ್ತಿ ಬಾಗಿರುತ್ತೆ. ಅದು ನನ್ನ ಹತ್ರ ಜಾಸ್ತಿ ಹಣ್ಣಿದೆ ಅಂತ ನೆಟ್ಟಗೆ ನಿಂತ್ಕೊಳ್ಳಲ್ಲ. ಆದರೆ ಮನುಷ್ಯರು ನಾವು ಯಾರು ನಮ್ಮನ್ನು ಮಾತಾಡ್ಸಿದ್ರು ಕೂಡ ನಾವು ತಿರುಗಿ ನೋಡೋಕ್ಕೆ ರೆಡಿ ಇರಲ್ಲ. ಒಂದು ದೊಡ್ಡ ಮಿನಿಸ್ಟರ್ ಆಗ್ಬಿಟ್ಟ ಅಂದರೆ ನಮ್ಮ ಕಡೆ ತಿರುಗೇ ನೋಡಲ್ಲ, ವೋಲ್ವೋ ಬಸ್ ಥರ ನಿಧಾನಕ್ಕೆ ತಿರುಗ್ಬೋದು, ಗೊತ್ತಿಲ್ಲ. ಸೊ ಇಷ್ಟು ಕಷ್ಟ ಇದೆ ಅಹಂಕಾರ. ಎಂಟು ಬಗೆಯ ಮದಗಳನ್ನು ಆಚಾರ್ಯರು ಹೇಳಿದ್ದಾರೆ. ರತ್ನಕರಂಡಕ ಶ್ರಾವಕಾಚಾರದಲ್ಲಿ ಆಚಾರ್ಯ ಸಮಂತಭದ್ರರು ಜ್ಞಾನಂ ಪೂಜಾಂ ಕುಲಂ ಜಾತಿಂ ಬಲಂ ವೃದ್ಧಿಂ ತಪೋವಪುಹು ಅಷ್ಟಾವಾಶ್ರಿತ್ಯ ಮಾನಿತ್ವಂ ಸ್ಮಯಮಾಹುರ್ಗ ತಸ್ಮಯ ಅಂತ ಎಂಟು ಬಗೆಯ ಮದಗಳು. ಜ್ಞಾನ ಮದ, ನಮಗೆ ಎಷ್ಟು ಯಾಕೆ ಜ್ಞಾನಮದ ಪಡಬೇಕು? ಆ ಕೇವಲ ಜ್ಞಾನಿಯಾದ ಭಗವಂತನ ಜ್ಞಾನ ಎಷ್ಟಿದೆ, ಮೂರು ಲೋಕಗಳನ್ನು ಏಕಕಾಲಕ್ಕೆ ತಿಳಿಯುವಂತಹ ಶಕ್ತಿ, ಆ ಶಕ್ತಿ ನಮಗಿದೆಯಾ? ಈ ಇವಾಗೇನೋ ಇಂಜಿನಿಯರ್ ಆಗಿರ್ಬೋದು, ಸಿ ಎ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಮುಂದಿನ ಜನ್ಮಕ್ಕೆ ಅದು ಬರತ್ತಾ? ಈ ಜನ್ಮದಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟು ಓದಿ ಅದು ಯಾವುದೂ ಬರಲ್ಲ. ಬಟ್ ಯಾವ ಆಧ್ಯಾತ್ಮದ ಜ್ಞಾನವನ್ನು ನಾವು ಸಂಪಾದಿಸಿದೀವೋ ಅದು ಸ್ವಲ್ಪ ನಮ್ಮ ಆತ್ಮನೊಡನೆ ಬರುತ್ತೆ. ಅದರಿಂದ ಜ್ಞಾನ ಮದ ಸಲ್ಲದು. ಪೂಜಾ ಮದ ನಮಗೆಲ್ಲ ಇದೆ. ಪೂಜಾ ಅಂದರೆ ಪೂಜೆ ಮಾಡೋದಲ್ಲ, ಯಾರಾದರೂ ನಮ್ಮನ್ನು ಹೊಗಳಿದ್ರೆ ಅದು ಬಹಳ ಮದ ಬಂದ್ಬಿಡುತ್ತೆ ನಮಗೆ. ಬಟ್ ಒಂದು ಯೋಚನೆ ಮಾಡ್ಬೇಕು ನಾವು, ಮುಂದೆ ಹೊಗಳೋರು ಹಿಂದೆ ತೆಗಳ್ಬೋದು, ತೆಗಳಲ್ಲ ಅಂತ ಏನಲ್ಲ. ಮುಂದೆ ಯಾರ ಒಂದು ಹೊಗಳುವಿಕೆ ಬೆನ್ನ ಹಿಂದೆ ಆಗ್ತಾ ಇದೆಯೋ ಅವರೇ ಪುಣ್ಯಶಾಲಿಗಳು. ಯಾಕೆಂದರೆ ಮುಖಸ್ತುತಿ ಮಾಡೋರು ಇವತ್ತು ಬಹಳ ಜನ ಇದ್ದಾರೆ. ಏ ಏನು ದಾನಿಗಳಪ್ಪ ನೀವು, ಏನು ದಾನ ಕೊಡ್ತೀರಾ ಅಂತ ಅಂದ್ಬಿಟ್ಟು ಹಿಂದೆ ಬೈಕ್, ಏ ಕಳ್ ದುಡ್ಡು ಅವನಿಗೆ, ಅಲ್ಲಿ ರಿಯಲ್ ಎಸ್ಟೇಟಲ್ಲಿ ಅಷ್ಟು ಬರುತ್ತೆ, ಅಷ್ಟು ಕಮಿಷನ್ನು ಕೊಡ್ದಲೇ ಏನು ಮಾಡ್ತಾನೆ, ಬ್ಲ್ಯಾಕ್ ಮನಿ ಏನು ಮಾಡಬೇಕು, ಹಿಂಗೆ ಬೈಕೋತಾರೆ. ಸೊ ಪೂಜಾ ಮದ ಏನು ಪ್ರಯೋಜನ? ಜ್ಞಾನಂ ಪೂಜಾಂ ಕುಲಂ ಜಾತಿ, ತಂದೆಯ ವಂಶಕ್ಕೆ ಕುಲ, ತಾಯಿಯ ವಂಶಕ್ಕೆ ಜಾತಿ. ನಿಮ್ಮ ತ ಕೆಲವ್ರು ಹೇಳ್ಕೊತಾರೆ ಪರಿಚಯಕ್ಕೋಸ್ಕರ ನಮ್ಮ ತಂದೆ ಇಂಥವ್ರು ತಾಯಿ ಇಂಥವ್ರು ಹೇಳೋದು ತಪ್ಪಿಲ್ಲ. ನಮ್ಮ ಪರಿಚಯ ಹೇಳುವಾಗ ಪೂರ್ವಿಕರ ಹೆಸರು ಹೇಳಬೇಕು. ಆದ್ರೆ ಅದನ್ನೇ ಕೊಚ್ಕೊಂಡು ಅವರು ರಾಜವಂಶದವರು ಮತ್ತೊಂದು ವಂಶದವರು ಅಂತ ಹೇಳ್ಕೊಂಡು ಕೂತಾಗ ನೀನೇನಾಗಿದ್ಯಾ ಇವತ್ತು? ನಾವೇನೂ ಆಗ್ದಲೇ ಬರೀ ಪೂರ್ವಿಕರದೇ ಹೇಳ್ಕೊಂಡು ಕೂತ್ಕೊಂಡ್ರೆ ಯೂಸ್ ಇಲ್ಲ. ಫಸ್ಟ್ಲಿ ಮೊದಲು ನಾನು ಇಂಥ ರಾಜನ ಮಗ ಅಂತ ಹೇಳಿದ್ರೆ ಏನಾದರೂ ಒಂದು ಯೂಸ್ ಇರ್ತಿತ್ತಲ್ವ, ಪಟ್ಟನಾದರೂ ಸಿಕ್ತಿತ್ತು ವಂಶ ಪಾರಂಪರ್ಯವಾಗಿ. ಇವಾಗ ಏನಿಲ್ಲ, ಎಲ್ಲರೂ ಇಲೆಕ್ಷನ್ಗೆ ನಿಂತ್ಕೋಬೇಕು. ಸೊ ಏನು ಯೂಸ್ ಇದೆ? ಕುಲ, ಜಾತಿ, ಬಲ, ಶಾರೀರಿಕ ಬಲ. ಇವತ್ತೇನು ಜಿಮ್ಗೆ ಹೋಗಿ ಸಿಕ್ಸ್ ಪ್ಯಾಕ್ಸ್, ಏಯ್ಟ್ ಪ್ಯಾಕ್ಸ್, ಎಷ್ಟು ಪ್ಯಾಕ್ಸ್ ಎಲ್ಲ ಮಾಡ್ಕೊಳ್ಳೋದು, ಇವತ್ತೆಲ್ಲರೂ ಹೋಗ್ತಾರೆ ಜಿಮ್ಗೆ. ಯಾವುದೇ ಬಲ ಕೂಡ ನಾವು ಮರಣವನ್ನು ಯಾವಾಗಲೂ ಯೋಚನೆ ಮಾಡ್ತಾ ಇದ್ರೆ ಯಾವುದೇ ಒಂದು ಬಗೆಯ ಅಹಂಕಾರ ಬರೋದಿಲ್ಲ ಅಂತ ಆಚಾರ್ಯರು ಹೇಳ್ತಾರೆ. ಹೇಗಿದೆ ನಮ್ಮ ಜೀವನ, ಎಷ್ಟು ನಶ್ವರವಾಗಿದೆ. ಈ ಒಂದು ವಯಸ್ ಜನ್ಮ ಜರ ಮೃತ್ಯು ವಿನಾಶನಾಯ ದಿವ್ಯ ಜಲಂ ನಿರ್ವಪಾಮಿತಿ ಸ್ವಹ ಅಂತ ಭಗವಂತನಿಗೆ. ಅದಕ್ಕೆ ನಾವು ಮೃತ್ಯುವನ್ನು ನಾವು ನಾಶ ಮಾಡಬೇಕು. ಮೃತ್ಯುವಿನ ಮುಂದೆ ಇದು ಯಾವ ಒಂದಲ್ಲ ಒಂದಿನ ನಾವು ಹೋಗಲೇಬೇಕು. ಇದನ್ನು ನಮ್ಮ ತಲೆಯಲ್ಲಿ ನಾವು ಯಾವಾಗಲೂ ಆಲೋಚನೆ ಮಾಡ್ತಾ ಇರಬೇಕು. ಬಲಂ ರಿದ್ಧಿಂ, ರಿದ್ಧಿ ಅಂತಂದರೆ ತಪಸ್ಸನ್ನು ಮಾಡುವಾಗ ಕೆಲವೊಂದು ವಿಶೇಷ ಶಕ್ತಿಗಳು ನಮಗೆ ಪ್ರಾಪ್ತವಾಗ್ತವೆ. ಅದರ ಬಗ್ಗೆ ಗರ್ವ ಕೆಲವ್ರಿಗೆ. ನೀವು ದೂರ್ವಾಸ ಮುನಿ ಇದು ಕೇಳಿರ್ಬೋದು, ಅವನು ಕೋ ಮಹಾ ತಪಸ್ವಿ, ಆದರೆ ಕೋಪಕ್ಕೆ ಪ್ರಸಿದ್ಧ ಅವನು.
ಅವನು ಎಷ್ಟು ತಪಶಕ್ತಿಯನ್ನು ಅವನು ನಾಶ ಮಾಡ್ಕೊಂಡಿದ್ದಾನೋ ಏನೋ, ಅವರಿಗೆ ಇವ್ರಿಗೆ ಶಾಪ ಕೊಟ್ಟು. ಯಾಕಂದರೆ ಕೆಲವೊಂದು ಶಕ್ತಿ ನಾಶ ಆಗುತ್ತಲ್ಲಿ. ಪಾಪ ಶಕುಂತಲೆ ಏನೋ ಫೀಲಿಂಗಲ್ಲಿದ್ಲು, ದುಷ್ಯಂತ ಯಾಕೆ ನನಗೆ ಅವಾಗ ಫೋನ್ ಇರಲಿಲ್ಲ, ಪಾಪ ಬಂದೇ ಇಲ್ಲ ಕರ್ಕೊಂಡೋಗಕ್ಕೆ ಅಂತ ಅವಳು ಅಷ್ಟು ಫೀಲಿಂಗ್ ಮಾಡುವಾಗ, ನೀನು ಇವನು ನನ್ನ ಕಾಲು ಕೈ ಕಾಲಿಗೆ ನೀರು ಕೊಟ್ಟಿಲ್ಲ, ಅವಳು ನನ್ನನ್ನು ಗಮನಿಸ್ಲಿಲ್ಲ ಅಂತ ಕೋಪ ಬಂದು, ನೀನು ಯಾವ ವ್ಯಕ್ತಿಯ ಬಗ್ಗೆ ಚಿಂತನೆ ಇಷ್ಟೊಂದು ಯೋಚಿಸಿ ನನ್ನನ್ನು ಮರೆತು ಬಿಟ್ಟಿಯೋ ಆ ವ್ಯಕ್ತಿ ನಿನ್ನನ್ನು ಮರೆತು ಹೋಗಲಿ ಅಂತ ಹೇಳಿ ಶಾಪ ಕೊಟ್ಬಿಟ್ಟು, ಪಾಪ ಎಷ್ಟು ಸುಂದರ ಕ್ಷಣಗಳು ಅವಳ ಜೀವನದ್ದು ನಾಶ ಮಾಡ. ಆದ್ರಿಂದ ಈ ರಿದ್ಧಿ ಮದ ಇರಬಾರ್ದು. ಈವನ್ ವಿಶ್ವಾಮಿತ್ರ ಶರ್ ಹರಿಶ್ಚಂದ್ರಂಗೆ ಎಷ್ಟು ಕಾಟ ಕೊಟ್ಟಿರೋದು. ಅದಕ್ಕೆ ನಾವು ಪುರಾಣಗಳನ್ನು ಓದೋದು. ನಮಗೆ ಕಷ್ಟ ಬಂದಾಗ ನಮಗೆ ಭಾಳ ಬೇಜಾರಾಗ್ತಾ ಇದೆ, ಆಗ್ತಾ ಇರುತ್ತೆ, ಕೌನ್ಸಿಲಿಂಗ್ ಆಗುತ್ತೆ ನಮಗೆ ಪುರಾಣಗಳನ್ನು ಓದುವಾಗ. ಓ, ಅಂತಂಥವ್ರಿಗೆ ಅಂಥ ಮಹಾರಾಜ ಅಷ್ಟೈಶ್ವರ್ಯ ಇತ್ತು, ಅಂಥವ್ರಿಗೆ ಹಂಗಾಯ್ತಲ್ಲಪ್ಪ, ನಂದೇನು ಮಹಾ ಅನ್ನುವಂತಹ ನಮ್ಮ ಉಷಾ ಅವ್ರು ಕೌನ್ಸಿಲಿಂಗ್ ಮಾಡ್ತಾರೆ. ಸೊ ಈ ನ್ಯಾಚುರಲ್ ಪುರಾಣ ಓದುವಾಗ ಸ್ವಲ್ಪ ಕೌನ್ಸಿಲಿಂಗ್ ಆಗತ್ತೆ. ಬಲಂ ರಿದ್ಧಿಂ ತಪೋ ವಪುಹು, ತಪಸ್ಸಿನ ಮತ. ಅದೇ ಈ ತಪಸ್ವಿಗಳು ಅಹಂಕಾರದಿಂದ ಶಾಪ ಗೀಪ ಕೊಡೋದು ಮಾಡಬಾರ್ದು. ಆ ತಪಸ್ಸಿನ ಶಕ್ತಿಯನ್ನು ಯಾರಿಗಾದ್ರೂ ಒಳ್ಳೇದು ಮಾಡೋದಕ್ಕೆ ಉಪಯೋಗಿಸ್ಬೇಕು.
ನೀರಜ ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ.